ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ರಶ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಂಡು ಇದು ವಿಡಿಯೋ ಬಂದು ಭೀಮನ ಅಮಾವಾಸ್ಯೆ ವಿಡಿಯೋ. ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಸಾರಿ, ಯಾಕೆ ನಾನು ಇಷ್ಟು ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತ ನಾನು ಖಂಡಿತವಾಗ್ಲೂ ತಿಳಿಸ್ತೀನಿ. ಇದು ಬಂದು ನೋಡಿ, ನಾನು ಭೀಮನ ಅಮಾವಾಸ್ಯೆ ಪೂಜೆ ದಿನ ಏನೂ ತರೋಕ್ಕಾಗಿರಲಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲಲ್ಲ ಹಿಂದಿನ ದಿನವೇ. ಅದಕ್ಕೆ ಅವತ್ತು ಹೋಗಿ ಇದೆಲ್ಲ ಹೂವೆಲ್ಲ ಎತ್ಕೊಂಡು ಬಂದು, ಮತ್ತು ಇದೊಂದು ದೇವ್ರ ಮನೇಲಿ ಒಂದು ಯಾರಪ್ಪ ಶಿವ ಪಾರ್ವತಿದು ಒಂದು ಫೋಟೋ ಇತ್ತು. ಅದಕ್ಕೆ ಯಾವಾಗಲೂ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಇದೊಂದು ಚಿಕ್ಕದು ಹಾರ ತಂದು ಹಾಕಿದೆ, ತುಂಬಾ ಚೆನ್ನಾಗಿ ಬಂತು. ಹಾಗೆಯೇ ಪೂಜೆ ದಿನ ಏನು ಸ್ವೀಟ್ ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ ಅಂತ ಹೇಳಿ ಸಾನ್ವಿ ಅಮ್ಮ ಜಾಮೂನ್ ಮಾಡಿ ಅಂತ ಹೇಳಿದ್ಲು. ಜಾಮೂನ್ಗೆ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಜಾಮೂನು ಮಾಡಿದೆ. ಆದರೆ ನನಗೆ ಅವತ್ತು ನೈಟೆಲ್ಲ ಫೀವರ್ ಇರೋದ್ರಿಂದ ಮಾರ್ನಿಂಗೇ ಬೇಗ, ನಾನು ಯಾವಾಗಲೂ ವರ್ಷ ವರ್ಷ ಮಾರ್ನಿಂಗೇ ಪೂಜೆ ಮುಗಿಸ್ಬಿಡ್ತಿದ್ದೆ. ಬೇಗನೆ ಪೂಜೆ ಮುಗಿಸ್ಬಿಟ್ಟು ಸುಜಯ್ ಡ್ಯೂಟಿಗೆ ಹೋಗ್ತಾಯಿದ್ರಲ್ವ, ಅದಕ್ಕಿಂತ ಮುಂಚೆನೇ ಮಾಡಿ ಕಳಿಸ್ತಾ ಇದ್ದೆ. ನಾನು ಈ ಸಲನೂ ಹಾಗೆ ಅಂದ್ಕೊಂಡೆ, ಬೇಗನೆ ಪೂಜೆ ಮುಗಿಸ್ಬಿಟ್ರೆ ಸಂಡೇ ಆಗಿರುತ್ತೆ, ಬೇಗ ಪೂಜೆ ಮುಗಿಸಿ ನೆಕ್ಸ್ಟು ನಾವೆಲ್ಲಾದರೂ ದೇವಸ್ಥಾನಕ್ಕೆಲ್ಲಾದರೂ ಹೋಗಿ ಬರೋಣ ಅಂತ ಹೇಳಿ ನೈಟ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಊಟ ಎಲ್ಲ ಆಯಿತು, ರೆಡಿ ಮಾಡೋಣ ಅಂತ ಹೇಳಿ ಪಾತ್ರೆ ತೊಳೆಯೋಣ ಅಂತ ಹೋದೆ. ತುಂಬಾ ಫೀವರ್ ಅಂತಲೂ ಹೇಳೋಕ್ಕಾಗ್ತಿಲ್ಲ, ಬಾಡಿ ಪೇಯ್ನ್ ಆಗ್ತಾಯಿದೆ, ಬಟ್ಟು ಏನೋ ಒಂಥರ ಆಗ್ತಾನೇ ಇಲ್ಲ, ಸುಸ್ತು ಸುಸ್ತು ಸುಸ್ತು, ತುಂಬಾ ಸುಸ್ತಾಗ್ತಾಯಿತ್ತು. ಹೋಗ್ಲಿ ಬಿಡಿ, ನೋಡೋಣ ಏನಾಗಿದೆ ಅಂತ ಹೇಳಿ ಒಂದು ಟ್ಯಾಬ್ಲೆಟ್ಸ್ ಹಾಕೊಂಡ್ರೆ ಸರಿ ಆಗುತ್ತೆ ಅಂತ ಹೇಳಿ ಒಂದು ಟ್ಯಾಬ್ಲೆಟ್ಸ್ ತೊಗೊಂಡೆ. ಆದರೆ ನೈಟೆಲ್ಲ ನಿದ್ದೆನೇ ಬರಲಿಲ್ಲ. ಪಾಪು ಬೇರೆ ಇದ್ದಾಳೆ, ಪಾಪು ನೋಡ್ಕೋಬೇಕು, ಪಾಪು ಜೊತೇಲಿ ನನಗೇನು ಭಯ ಅಂದರೆ ನನಗೆ ಫೀವರ್ ಬಂದರೆ ಎಲ್ಲಿ ಪಾಪುಗೂ ಬಂದುಬಿಡುತ್ತೋ ಅನ್ನೋ ಭಯ ಇತ್ತು. ಬಟ್ ನೈಟೆಲ್ಲ ತುಂಬ ಒದ್ದಾಡಿದೆ, ನೋಡೋಣ ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತ, ಕಡಿಮೆನೇ ಆಗಲಿಲ್ಲ. ಮಾರ್ನಿಂಗ್ ಹೋಗಿ ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡು ಬಂದ್ವಿ. ಓಕೆ, ಒಂದು ರೇಂಜ್ಗೆ ಸರಿ ಆಯಿತು. ಆದಮೇಲೆ ಪೂಜೆ ಮುಗಿಸ್ಬಿಡೋಣ ಅಂತ ಹೇಳಿ ಈವ್ನಿಂಗ್ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ಸ್ವೀಟು ಮಾಡಿದೆ, ಜಾಮೂನ್ ಮಾಡಿಕೊಟ್ಟೆ. ಮಾಡಿ ಅಮ್ಮ ಅಷ್ಟರಲ್ಲಿ ಊರಿಂದ ಅಮ್ಮನ ಬರೋಕೆ ಹೇಳ್ಬಿಟ್ಟೆ, ಆಗೋದೇ ಇಲ್ಲ ಬನ್ನಿ ಅಮ್ಮ, ಪಾಪು ಇದ್ದಾಳೆ ನೋಡ್ಕೋಬೇಕು ಅಂತ ಹೇಳಿ ಅಮ್ಮನೂ ಊರಿಂದ ಬಂದರು. ಬಂದ ತಕ್ಷಣ ಸಿಂಪಲ್ಲಾಗಿ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆನೂ ಆಯಿತು. ಪೂಜೆ ಆದಮೇಲೆ ನೆಕ್ಸ್ಟು ಭೀಮನ ಅಮಾವಾಸ್ಯೆ ಪೂಜೆ ಮಾಡಬೇಕಲ್ವ. ಭೀಮನ ಅಮಾವಾಸ್ಯೆ ಪೂಜೆನ ಮಾರ್ನಿಂಗ್ ಮಾಡಿದ್ರೇ ಶ್ರೇಷ್ಠ ಅಂತ ಹೇಳ್ತಾರೆ. ನಾನು ಈವ್ನಿಂಗ್ ಮಾಡೋಣ ಅಂತ ಹೇಳಿ ಈವ್ನಿಂಗ್ ಪೂಜೆನ ಸ್ಟಾರ್ಟ್ ಮಾಡಿದೆ. ತುಂಬಾ ಲೇಟಾಗಿ ಹೋಗಿತ್ತು ನಾನು ಪೂಜೆ ಮಾಡೋಷ್ಟರಲ್ಲಿ. ವರ್ಷ ವರ್ಷ ನಾನು ಬೆಳಗ್ಗೆನೇ ಪೂಜೆ ಮುಗಿಸಿ ಅವರನ್ನು ಡ್ಯೂಟಿ ಕಳಿಸಿದೆ. ಈ ಸಲ ಅಂತೂ ತುಂಬಾ ಲೇಟ್ ಆಯಿತು. ನನಗೆ ಏನೋ ಒಂಥರ ಬೇಜಾರಾಯಿತು. ನಾವೇನೋ ಅಂದ್ಕೊತೀವಿ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ, ಬಟ್ ಅದೇನೋ ಆಗ್ಬಿಡುತ್ತೆ ಅಲ್ವಾ. ಹಾಗೇ ಜೀವನ ಹೇಗೆ ನಡ್ಸ್ಕೊಂಡು ಹೋಗ್ತಾರೆ ಆ ದೇವರು, ಹಾಗೆ ನಡ್ಕೊಂಡು ಹೋಗಬೇಕು ನಾವು. ಯಾವತ್ತೂ ನಾವು ಅಂದ್ಕೊಂಡಿದ್ದು ಆಗಲ್ಲ. ನಮ್ಮನೇಲೂ ಹಾಗೇ ಆಯಿತು ನೋಡಿ. ಭೀಮನ ಅಮಾವಾಸ್ಯೆ ಪೂಜೆಗೆ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಅಂತ ಹೇಳಿ ನಾನು ಜಾಮೂನ ಮಾಡಿದ್ದೆ ಅಲ್ವಾ, ಅದನ್ನು ನಾನು ವರ್ಷ ವರ್ಷ ಏನಾದರೂ ಸ್ವೀಟ್ ಮಾಡಿ ಪೂಜೆ ಆದಮೇಲೆ ನಾನು ಅವ್ರಿಗೆ ತಿನ್ನಿಸ್ತೀನಿ. ಅದು ನಮ್ಮನೆ ರೂಢಿ ಆಗೋಗಿದೆ. ನಾವು ಮುದ್ದು ನಾನು ಪೂಜೆ ಮಾಡ್ತಾಯಿದ್ರೆ ಅವಳು ಬಂದು ಕಿತಾಪತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಆಲ್ರೆಡಿ. ನಾನು ಸ್ಯಾರಿ ಹಾಕೊಳ್ಳೋಣ ಅಂದ್ಕೊಂಡೆ, ಹುಷಾರಿರಲಿಲ್ಲ ಅಲ್ಲ, ಹಾಗೆಯೇ ಡ್ರೆಸ್ಸಲ್ಲೇ ಪೂಜೆ ಮುಗಿಸ್ಬಿಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ.
ಭೀಮನ ಅಮಾವಾಸ್ಯೆ ಪೂಜೆ ವಿಶೇಷ ಏನಂತ ಹೇಳಿದ್ರೆ, ನಮ್ಮ ಗಂಡಂಗೆ ಒಳ್ಳೆ ಆಯಸ್ಸು ಆರೋಗ್ಯ ಕೊಡಪ್ಪ, ಅವರಿಗೆ ನಮ್ಮ ಮುತ್ತೈದೆ ಸ್ಥಾನ ಜಾಸ್ತಿ ಮಾಡು ಅಂತ ಹೇಳಿ ಬೇಡ್ಕೊಂಡು ನಾವು ಪೂಜೆನ ಮಾಡಬೇಕು. ಮನಸ್ಸಲ್ಲಿ ಏನೋ ಅಂದ್ಕೊಂಡು ಏನೋ ಆದರೆ ಹಾಗಲ್ಲ, ಮನಸ್ಸಲ್ಲಿ ಭಕ್ತಿ ಇಟ್ಕೊಂಡು ಪೂಜೆ ಮಾಡಬೇಕು. ಆಗ ದೇವರು ನಿಜ ಖಂಡಿತವಾಗ್ಲೂ ನಾವು ಕೋರ್ಕೊಂಡಿದ್ದನ್ನು ಅವರು ನೆರವೇರಿಸಿ ನೆರವೇರಿಸ್ತಾರೆ. ನೋಡಿ, ಹೀಗೆ ನಾನು ಪೂಜೆನ ಮಾಡ್ತೀನಿ. ನಿಮ್ಮ ಮನೇಲಿ ನೀವು ಯಾವ ರೀತಿ ಪೂಜೆನ ಮಾಡ್ತೀರಾ ಅಂತ ಹೇಳಿ ಕಮೆಂಟಲ್ಲಿ ಹಾಕಿ. ನೆಕ್ಸ್ಟು ನಾನು ಈ ವಿಡಿಯೋ ಆದಮೇಲೆ ನೆಕ್ಸ್ಟು ನನಗೆ ಏನು ಹುಷಾರಿರಲಿಲ್ಲ, ಏನಕ್ಕೆ ನಾನು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ, ಪ್ರತಿಯೊಬ್ಬರು ಹೆಣ್ಮಕ್ಳಾಗಲಿ ಯಾರೇ ಆಗಲಿ ತಮಗೆ ಸ್ವಲ್ಪ ಹುಷಾರಿಲ್ಲ ಅಂತ ಅನ್ನಿಸ್ದಾಗ್ಲೇ ಹೇಳ್ಕೊಳ್ಳಿ, ಮತ್ತು ಬೇಗ ಹೋಗಿ ಹಾಸ್ಪಿಟಲ್ಗೆ ತೋರಿಸ್ಕೊಳ್ಳಿ. ಇಲ್ಲಾಂದರೆ ನನಗಾದಂಥ ಪರಿಸ್ಥಿತಿ ಬೇರೆಯವ್ರಿಗೂ ಆಗುತ್ತೆ. ಆಮೇಲೆ ಕಷ್ಟಪಡೋದ್ಕಿಂತ ಸ್ವಲ್ಪ ಇದ್ದಾಗಲೇ ತೋರಿಸ್ಕೊಂಡ್ರೆ ನಮಗೂ ಒಳ್ಳೆಯದು. ಬಟ್ ನಮ್ಮನ್ನೇ ನಂಬ್ಕೊಂಡ್ರೆ ತುಂಬ ಜನ ಇರ್ತಾರಲ್ವ ಮಕ್ಕಳು, ಆ ಮಕ್ಕಳನ್ನಾದರೂ ನೆನ್ಕೊಂಡು ಬೇಗನೆ ಹೋಗಬೇಕು. ಇಲ್ಲಾಂದರೆ ತುಂಬಾ ಕಷ್ಟ ಅನುಭವಿಸ್ಬೇಕಾಗುತ್ತೆ. ನೋಡಿ, ನಾನು ಪೂಜೆ ಮಾಡ್ತಾಯಿದ್ದೀನಿ, ನನ್ನ ಜೊತೆ ಮುದ್ದುನೂ ಪೂಜೆ ಮಾಡ್ತಾಯಿದ್ದಾಳೆ. ನೆಕ್ಸ್ಟ್ ಪೂಜೆ ಎಲ್ಲ ಆದಮೇಲೆ ಕುಂಕುಮ ಇಟ್ಕೊಂಡು ಕಂಕಣನ ಕಟ್ಟಿಸ್ಕೊಂಡು ಲಾಸ್ಟು ಅವ್ರ ಕಾಲು ಮತ್ತೆ ತೊಳೆದು ಅಲ್ಲಿಗೆ ನಾನು ಕಂಕಣ ಕಟ್ಟಿದ ಮೇಲೆ ಅಕ್ಷತೆ ಎಲ್ಲ ತೊಗೊಂಡ್ಮೇಲೆ ನಾನು ಪೂಜೆನ ಎಂಡ್ ಮಾಡ್ತೀನಿ. ಪೂಜೆ ಮಾಡೋದಕ್ಕಿಂತ ಮುಂಚೆ ನಾವು ಉಪವಾಸ ಇದ್ದು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದರೆ ಈ ಸಲ ನಾನು ಉಪವಾಸ ಇರೋದಕ್ಕೆ ಆಗಲಿಲ್ಲ. ಯಾಕೆ ಅಂತ ಹೇಳಿದರೆ ತುಂಬ ಹುಷಾರಿರ್ಲಿಲ್ವಲ್ಲ, ಅದರಿಂದ ಯಾವುದೇ ರೀತಿ ಉಪವಾಸ ಇರಲಿಲ್ಲ. ಲಾಸ್ಟಲ್ಲಿ ನಾನು ಆರತಿ ಮಾಡಿ ಏನಾದರೂ ವರ್ಷ ವರ್ಷ ಗಿಫ್ಟ್ ಕೊಡ್ತಾಯಿದ್ರು, ಈ ಸಲ ಏನೂ ಗಿಫ್ಟ್ ಇಲ್ಲ, ಬೇಡ ಅಂದರೆ ಪೂಜೆನೇ ಮಾಡಲ್ಲ ಅಂತ ಅಂದ್ಕೊಂಡಿದ್ದು ಅಲ್ವಾ, ಅದರಿಂದ ಸುಮ್ಮನೆ ಆದರೂ ಏನೋ ಗೊತ್ತಿಲ್ಲ, ಗಡಿಬಿಡಿಲಿ ಪೂಜೆ ಆಗೋಯ್ತು ಈ ಸಲ. ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಆ ಥರ ಆಗೋಗ್ಬಿಟ್ಟಿದೆ ನಿಜವಾಗ್ಲೂ. ಆದರೂ ಒಟ್ಟು ಪೂಜೆ ನಿಲ್ಲಿಸ್ದಂಗೆ ಪೂಜೆ ಆಯ್ತಲ್ಲ ಅನ್ನೋದು ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ಪೂಜೆ ಎಲ್ಲ ಮುಗಿಸಿದ್ಮೇಲೆ ಊಟಕ್ಕೆ ಏನು ಮಾಡೋದು, ಈ ವರ್ಷ ವರ್ಷ ಏನಾದರೂ ವಿಶೇಷವಾಗಿ ಊಟ ಮಾಡ್ತಾಯಿದ್ದೆ. ಆದರೆ ಈ ಸಲ ಊಟಕ್ಕೆಲ್ಲ ಸಿಂಪಲ್ಲಾಗಿ ಏನಾದರೂ ಮಾಡಿಬಿಡೋಣ ಅಂತೇಳಿ ಆಲ್ರೆಡಿ ಮತ್ತೆ ನನಗೆ ಬಾಡಿ ಪೇನೆಲ್ಲ ಸ್ಟಾರ್ಟ್ ಆಯಿತು. ಅದಕ್ಕೆ ಹಾಗೆ ಅವರೆಕಾಯಿ ತಂದಿದ್ವಿ, ಅವರೆಕಾಯಿ ಚಿತ್ರಾನ್ನ ಮಾಡಿಬಿಡು ಸಾಕು ಅಂತ ಹೇಳಿದ್ರು. ನಾನು ಅವರೆಕಾಯಿ ಚಿತ್ರಾನ್ನ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಪಾಪುಗೂ ಹಸ್ವಾಗಿರುತ್ತಲ್ವ, ಅವಳಿಗೂ ಊಟ ಮಾಡಿಸಿ ಮಲಗಿಸ್ಬಿಡೋಣ ಅಂತ ಹೇಳಿ ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟು ನಾನು ಅವರೆಕಾಳು ಚಿತ್ರಾನ್ನ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ನಾನು ಅವರೆಕಾಳು ಚಿತ್ರಾನ್ನ ಅಂತ ಹೇಳಿದ್ರೆ ಇದ್ರದ್ದು ರೆಸಿಪಿ ಬೇಕಂತ ಹೇಳಿದ್ರೆ ನಾನು ಶೇರ್ ಮಾಡ್ತೀನಿ.
ಈ ಬ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನನಗೆ ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ, ಯಾವ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದರು, ಎಷ್ಟು ದಿನ ನಾನು ಹಾಸ್ಪಿಟಲಲ್ಲಿದ್ದೆ ಅನ್ನೋದು ಎಲ್ಲ ವೀಡಿಯೋನೂ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಈ ಬ್ಲಾಗು ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ನನ್ನ ಚಾನಲ್ನ ಆದಷ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. ಸಪೋರ್ಟ್ ಮಾಡಿ. Thank you for watching. Bye, good night, take care.